ನಮಸ್ಕಾರ ಎಲ್ಲರಿಗೂ. ಪಟಿಯಾಲ ಪ್ಯಾಂಟು ಎಲ್ಲ ರೆಡಿ ಮಾಡ್ತೀರಿ, ಬಟ್ ಅದಕ್ಕೆ ಸೈಡ್ ಪಟಿಯಾಲ ಸೈಡ್ ಪ್ಲೇಟ್ ಹಾಕೋದು ತೋರಿಸ್ತೀನಿ, ನೋಡ್ಕೋರಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ. ಅದು ಹೆಂಗೆ ರೆಡಿ ಮಾಡ್ಬೇಕನ್ನೋದು ತೋರಿಸ್ತೀನಿ, ನೋಡ್ಕೋರಿ. ಇದು ಮ್ಯಾಗಲ್ ಬೆಲ್ಟ್ ರೆಡಿ ಮಾಡಿ ಇಟ್ಕೊಂಡಿನಿ. ಇದಕ್ಕೇನು ಮಾಡಬೇಕು, ಫಸ್ಟ್ ಈ ಪಾಯಿಂಟಿಗೆ ಮತ್ತು ಈ ಪಾಯಿಂಟಿಗೆ ಈ ಥರ ಇಟ್ಕೊಂಡು ಇದಕ್ಕೊಂದು ಚಟ್ಕ ಹೊಡ್ಕೋಬೇಕು. ಇಲ್ಲಿ ಹೊಡ್ಕೊಂಡು ನೋಡ್ರಿ, ಈ ಥರ ಈ ಪಾಯಿಂಟು ಈ ಪಾಯಿಂಟು ಹಿಂಗೆ ಅಟ್ಯಾಚ್ ಮಾಡಿ ಎರಡೂ ಸೇರಿ ಇಲ್ಲಿ ಇದಕ್ಕೂ ಹೊಡ್ಕೊಂಡಿನಿ ನೋಡ್ರಿ. ಈ ಥರ ಚಟ್ಕ ಹೊಡ್ಕೊಂಡಾದ್ಮೇಲೆ ಇಲ್ಲ ಐತೆ ನೋಡ್ರಿ, ಇದಕ್ಕೂ ಇದಕ್ಕೂ ಚಟ್ಕ ಹೊಡ್ಕೊಂಡಿನಿ. ಇದು ಈ ಥರ ಆಯಿತು. ಇನ್ನೊಂದು ಏನಂದ್ರೆ ಇಲ್ಲಿ ಬ್ಯಾಕ್ ಸೈಡ್ ಇಲ್ಲೊಂದು ಸ್ಟಿಚ್ ಮಾಡ್ಕೊಳಬೇಕಿಲ್ಲಿ, ಇಲ್ಲಾಂದ್ರೆ ಇದು ಹಿಂಗೆ ಜಗ್ ಬಿಟ್ರೆ ಕಡೆಗೆ ಆಗ್ಬಿಡುತ್ತೆ. 7 ಇಂಚಿನ ಬೆಲ್ಟ್ ಇದು ಶೀಟ್ ಇಲ್ಲಿ ಜೋಡಿಸ್ಕೊಂಡಿನಿ. ಇದೇ ಥರ ಈ ಸೈಡು ಜೋಡಿಸ್ಕೊಂಡಿನಿ. ಜೋಡಿಸ್ಕೊಂಡಾದ್ಮೇಲೆ ಈ ಸೀಟಿಗೆ ಈ ಸೀಟಿಗೆ ಈ ಥರ ಹಿಡ್ಕೊಂಡು ಇಲ್ಲೊಂದು ಚಟ್ಕ ಹೊಡ್ಕೋಬೇಕು. ಇಲ್ಲಿ ಹೊಡ್ಕೊಂಡಿನಿ ನೋಡ್ರಿ, ಹೊಡ್ಕೊಂಡಿನಲ್ಲ, ಈ ಥರ ಒಂದು ಚಟ್ಕ ಹೊಡ್ಕೊಂಡಾದ್ಮೇಲೆ ಇದೈತಲ್ಲ, ಇದು ಬುಡ್ಕುಲ್ದು ಬಟ್ಟೆ ಹಿಂದೆ ಸರಿಸ್ಕೊಂಡು ಈ ಕಚ್ಚು ಏನೈತಲ್ಲ, ಈ ಕಚ್ಚಿಗೆ ಮತ್ತೆ ಇದಕ್ಕೆ ಈ ಕಚ್ಚಿಗೆ ಅಟ್ಯಾಚ್ ಮಾಡಬೇಕು. ಈ ಬೆಲ್ಟಿಗೆ ಕಚ್ಚ ಏನು ಕಚ್ಚೆ ನೋಡ್ಕೊಂಡಿರ್ತೀವಲ್ಲ, ಈ ಕಚ್ಚಿಗೆ ಮತ್ತೆ ಇದಕ್ಕೆ ಮ್ಯಾಗಲ್ದು ಪ್ಯಾಂಟಿಗೆ ಏನು ಕಚ್ಚಿ ಇಟ್ಕೊಂಡಿರ್ತೀವಲ್ಲ, ಇದಕ್ಕೆ ಇದಕ್ಕೆ ಈ ಥರ ಅಟ್ಯಾಚ್ ಮಾಡ್ಬೇಕು. ಅಟ್ಯಾಚ್ ಮಾಡ್ಕೊಂಡಾದ್ಮೇಲೆ ಇದು ಎಕ್ಸ್ಟ್ರಾ ಏನು ಬಟ್ಟೆ ಇರುತ್ತಲ್ಲ ಅದ ಪ್ಲೇಟ್ ಹಾಕೊಳ್ಳೋದು, ಅದೇ ಫ್ರಿಲ್ಲು. ಈ ಥರ ಪ್ಲೇಟ್ ಹಾಕೋತ ಹೋಗ್ಬೇಕು. ಪ್ಲೇಟ್ ಅಂದ್ರೆ ನೀರ್ಗಿ ನೀರ್ಗಿ. ಈ ಕಚ್ಚಿಗೆ ಕಚ್ ಕೂಡ್ಲೇಬೇಕು, ಅಂದ್ರೆ ಅದು ಸೈಡ್ ಪಟಿಯಾಲ ಆಗುತ್ತೆ, ಇಲ್ಲಾಂದ್ರೆ ನಾರ್ಮಲ್ ಪ್ಯಾಂಟು ನಾರ್ಮಲ್ ಪಟಿಯಾಲ ಆಗುತ್ತೆ. ಮುಂದ್ಗಡೆ ಅಷ್ಟ ಪ್ಲೇಟ್ ಬರ್ತಾವಲ್ಲ ಆ ಥರ ಆಗುತ್ತೆ. ನಮಗೀಗ ಆ ಥರ ಬೇಡ, ಅದೆಲ್ಲ ಓಲ್ಡ್ ಆಯ್ತು, ಹೊಸದು ಕಲಿಬೇಕಲ್ಲ. ಇದಕ್ಕೆ ಸೈಡ್ ಪಟಿಯಾಲ ಅಂತಾರ. ಈಗ 4 ಪ್ಲೇಟ್ ಬಂದಾವ ಈ ಕಡೆ. ಈಗ ಅದೇ ಥರ ಇಲ್ಲೂ 4 ಪ್ಲೇಟ್ ಹಾಕೋಬೇಕು. ಈಗ ಇದು ಬ್ಯಾಕ್ ಸೈಡ್ ಆಯ್ತು, ಇದು ಫ್ರಂಟ್ ಬರುತ್ತೆ. ಈಗ ಈ ತರ ಕುಂತೈತಿ ಈಗ. ಆ ಕಡೆ 4 ಪ್ಲೇಟು, ಈ ಕಡೆ 4 ಪ್ಲೇಟು. ಇದು ಸೆಂಟರ್ ಪಾಯಿಂಟ್ ಸೈಡ್, ಇದು ಸೈಡ್ದು ಸೆಂಟರ್ ಪಾಯಿಂಟ್. ಇದಾದ್ಮೇಲೆ ಇವು 4 4 ಪ್ಲೇಟ್ ಕುಂತಾದ್ಮೇಲೆ ಇದನ್ನ ಹಿಂಗೆ ಹೊಳಸ್ಕೊಂಡು ಇದು ಪ್ಲೇಟ್ ಎಂಡ್ ಏನಿರ್ತಲ್ಲ ಅಲ್ಲಿಂತ್ರ ಇದು ಸ್ಟಿಚ್ ಇಲ್ಲಿ ನೋಡ್ಕೊರಿ, ಇದು ಸೆಂಟರ್ ಸ್ಟಿಚ್ ಇರ್ತಲ್ಲ ಇದ್ರ ಸ್ಟಿಚ್ಚು ಮತ್ತೆ ಅದು ಕೊನೆಯ ಪ್ಲೇಟಿನ ಅಳತೆ ನೋಡ್ಕೋಬೇಕು. ಎಷ್ಟೈತಿ? 6ಕ್ಕೆ 1 ಪಾಯಿಂಟ್ ಕಡಿಮೆ ಅದ. ಇದನ್ನ 6ಕ್ಕೆ 1 ಪಾಯಿಂಟ್ ಕಡಿಮೆ ಅದ ಅಲ್ಲ, ಇದನ್ನ ನೆನಪಿನಲ್ಲಿ ಇಟ್ಕೊಂಡು ಇಲ್ಲಿಗೆ ಬಂದು ಸ್ಟಾಪ್ ಮಾಡ್ಬೇಕು. 6ಕ್ಕೆ 1 ಪಾಯಿಂಟ್ ಕಮ್ಮಿ ಇತ್ತಲ್ಲ, ಅದ 6ಕ್ಕೆ 1 ಪಾಯಿಂಟ್ ಮತ್ತೆ ಇಲ್ಲೇ ಗ್ಯಾಪ್ ಕೊಡ್ಬೇಕು. ಈಗ ಈ ತರ 6ಕ್ಕೆ 1 ಪಾಯಿಂಟ್ ಕಮ್ಮಿ, ಇದೊಂದು ಮಾರ್ಕ್ ಹಾಕೊಂಡು ಇಲ್ಲೊಂದು ಚಟ್ಕ ಹೊಡ್ಕೊಂಡು ಪ್ಲೇಟ್ ಸ್ಟಾರ್ಟ್ ಮಾಡ್ಕೋಬೇಕು. ನೆರಿಗೆ ಇಲ್ಲಿಂತ್ರ ಸ್ಟಾರ್ಟ್ ಮಾಡ್ಕೋಬೇಕು. ಎರಡು ಕಚ್ಕಂತಾವ, ಇದೊಂದು ಇದೊಂದು ಒಂದು ಮಾರ್ಕ್ ಕೊನೆ 6ಕ್ಕೆ 1 ಪಾಯಿಂಟ್ ಕಮ್ಮಿ ಇದ್ದಿದ್ದು ಮಾರ್ಕಿಗೆ ಒಂದು ಕಚ್ಚು, ಇದು ಸೈಡ್ದು ಒಂದು ಕಚ್ಚು, ಬೆಲ್ಟಿಂದು ಎರಡು ಕಚ್ಚು ಅದಾವಲ್ಲ, ಇವು ಎರಡು ಕಚ್ಚು ನಡ್ಬರ್ಕನ 4 ಪ್ಲೇಟ್ ಕುಂದಿರ್ಬೇಕು. 4 ಪ್ಲೇಟ್, 4 ನೀರ್ಗಿ ಕಚ್ಚೈತಿ. ಈಗ ಇಲ್ಲೇ ಕಚ್ಚಿಗೆ ಒಂದು ಪ್ಲೇಟ್, ಅದು ಪ್ಲೇಟ್ ಹಿಂಗೆ ಹಾಕಿದ್ವಲ್ಲ, ಈಗ ಹಿಂಗೆ ಹಾಕೋಬೇಕು. ತೋರಿ, ನನ್ನ ಚಾನಲ್ ಒಳಗೆ ಹೋದ್ರ ಎಲ್ಲ ಥರದ್ದು ಬರ್ತಾವ. ಅಕ್ಕ Aslam Bilekudari ಅಂತೇಳಿ ಚಾನಲ್ ಓಪನ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ, ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡ್ರಿ, ಆಲ್ ಅಂತ ಕ್ಲಿಕ್ ಮಾಡ್ರಿ. ಅದಾದ ನಂತರ ಏನೈತೆ ನಿಮಗೆ ಒಂದೊಂದೊಂದೊಂದು ವಿಡಿಯೋ ಎಲ್ಲವೂ ಬರ್ತಾವ. ಈಗ ಈ ಕಚ್ಚಿಗೆ ಈ ಕಚ್ಚಿಗೆ ಕೂಡೈತ್ ನೋಡ್ರಿ, ಕೂಡಿ ಇಲ್ಲೊಂದು ಪ್ಲೇಟ್ ಹಾಕೊಳ್ಳೋದು. 4 ಪ್ಲೇಟ್ ಕಂಪ್ಲೀಟ್ ಆದವು ಈ ಕಡೆ. ಈಗ ಈ ಕಡೆ 4 ಪ್ಲೇಟ್ ಒಂದಾಯ್ತು. ಇದು ಕೊನೆಯ ಪ್ಲೇಟ್. ಇದು ಎಷ್ಟು ಬಟ್ಟೆ ಉದುರ್ತೈತಲ್ಲ ಇಲ್ಲಿ ನೋಡ್ಕೋರಿ, ಇದು ಎಷ್ಟು ಬಟ್ಟೆ ಉದುರ್ತೈತಲ್ಲ ಅದು ಕರೆಕ್ಟಾಗಿ ನಾವು ಮೆಜರ್ಮೆಂಟ್ ಪ್ರಕಾರ ಹೋದ್ವಿ ಅಂದ್ರೆ ಕರೆಕ್ಟಾಗಿ ಬಂದ್ಬಿಡುತ್ತೆ ಈ ಥರ. ಆಯ್ತು ನೋಡ್ರಿ. ಇದಾದ್ಮೇಲೆ ಇದು ಮ್ಯಾಗಲ್ ಸ್ಟಿಚ್
बारा देकर।
छोड़वा।
बस ना। मिलना तुझे गिफ्ट देके।
ಇದಕ್ಕೆ ಸೈಡ್ ಪಟಿಯಾಲ ಅನ್ನೋದು.
तेरे बालन छड़े कर।
1, 2, 3, 4 ಪ್ಲೇಟ್ ಅದಾವ ಇವು. ಈ ಸೈಡು ಕೂಡ 4 ಪ್ಲೇಟ್ ಇರ್ತಾವ. 1, 2, 3, 4, 4 4 ಪ್ಲೇಟ್ ಅದಾವ. ಉಳ್ಕೆದ್ದು ನಿಮಗೆ ಉಳ್ದದ್ದು ನಿಮಗೆ ಬರ್ತಂತ ತಿಳ್ಕೊಂಡಿನಿ, ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. Thank you.